ನಾನು ರಾಜವಂಶದ ಅಭಿಮಾನಿ ಹೋಗಿ ಮಾತಾಡೋದು ಅಮ್ಮ ಇದೇನು ವಿಡಿಯೋ ಮಾಡಿ ಹಾಕಿದ್ ಇದ್ರಲ್ಲೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಡಾಡ್ತ ಇದೆಯಲ್ಲ ಇದು ಮಾಡಿದ್ ತಪ್ಪಲ್ವಾ ನೀವು ಒಂದ್ ಸೋಷಿಯಲ್ ಮೀಡಿಯಾದಲ್ಲಿ ಕುಂತ್ಕೊಂಡು ಹೆಂಗಂದ್ರೆ ಹಂಗೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಮತ್ತೆ ಯುವರಾಜ್ ಕುಮಾರ್ ಹೆಸರು ಹೇಳ್ಕೊಂಡು ನೀವ್ ಯಾವ ರೀತಿ ಸ್ಟೇಟ್ಮೆಂಟ್ ಕೊಡ್ತೀರಾ ತಪ್ಪಲ್ವಾ ಮಾಡೋದು ನೀವು ಸರ್ ಮಾತನ್ನ ನಾನ್ ಮಾತಾಡ್ತೇನೆ ಸರ್ ನೆಕ್ಸ್ಟ್ ಕೇಳ್ಸ್ಕೊಂಡ್ ಬಿಡಿ ಕಂಪ್ಲೀಟ್ ಆಗಿ ಏನಾದ್ರು ತಪ್ಪಿದ್ರೆ ಮಾತಾಡಿ ಓಕೆನಾ ಫಸ್ಟ್ ಪಾಯಿಂಟ್ ಯುವರಾಜ್ ಕುಮಾರ್ ಸರ್ ಅವ್ರ ಬಗ್ಗೆ ಮಾತಾಡಿದ ಟಾಕಿನ ಮುಂಚೆ ಬಂದಿರೋ ಮಾತೇನಂತ ಅಂದ್ರೆ ಡಿ ಬಾಸ್ ಅವ್ರ ಎಂಟಿಗೆ ಫಸ್ಟ್ ಟೈಮ್ ಓಡದಿದ್ದು ಅಲ್ಲೇ ಮಾಡಿದ್ದು ಅಂದ್ರೆ ಅವ್ರಿಬ್ರು ಜಗಳ ಮಾಡ್ಕೊಂಡು ಎಂತಿಗೆ ಇದ್ ಮಾಡಿದ್ದು ಅಂತೆಲ್ಲ ಬಂದಾಗ ಅದಕ್ಕೆ ನಾನು ಎಕ್ಸಾಂಪಲ್ ಆಗಿ ಕೊಟ್ಟಿದ್ದು ಯಾಕಂದ್ರೆ ಸ್ವತಃ ಯುವರಾಜ್ ಕುಮಾರ್ ಸರ್ ಅವ್ರ ಎಂಟಿ ಪೋಸ್ಟ್ ಮಾಡಿರೋ ಕಾರಣದಿಂದ ನಮ್ಗ ಅದು ಕ್ಲಾರಿಟಿ ಸಿಕ್ತು ಅನ್ನೋದಕ್ಕೆ ನಾನ್ ಮಾತಾಡಿದ್ದು ಫಸ್ಟ್ ಪಾಯಿಂಟ್ ಅದು ವೈಯಕ್ತಿಕ ಅಂತ ಬಂತು ಅದೇ ತರ ನಾವು ಹೇಳಿದ್ವಿ ಡಿ ಬಾಸ್ ಅದಕ್ಕೆ ಅದು ಕೂಡ ವೈಯಕ್ತಿಕ ಅನ್ಕೊಂಡ್ ಸುಮ್ಮನೆ ಬಿಟ್ಬಿಡಿ ಅಂತ ಅದೊಂದ್ ಪಾಯಿಂಟ್ ಅಪ್ ಮಾಡಿದ್ವಿ ಅಂಡ್ ಸೆಕೆಂಡ್ ಪಾಯಿಂಟ್ ಏನಂತ ಅಂದ್ರೆ ತುಂಬಾ ಮಾತಾಡಿರೋ ಮಾತ್ ಟ್ರಿಮ್ ಮಾಡಿದ್ದಾರೆ ಐ ಮೀನ್ ಎಡಿಟಿಂಗ್ ಮಾಡಿದ್ದಾರೆ ಚಾನೆಲ್ ಅವರು ನಾನು ಅದೇ ಇದ್ರಲ್ಲಿ ಹೇಳಿದ್ದೀನಿ ಇದೇ ತರನೇ ಡಿ ಅಪಿರಾಜ್ ಕುಮಾರ್ ಸರ್ ಫೇಕ್ ಫ್ಯಾನ್ಸ್ ಯಾರೋ ಒಬ್ಬರು ಅವ್ರ ಫೋಟೋ ಹಾಕೊಂಡು ಫೇಕ್ ಫ್ಯಾನ್ಸ್ ಮಾಡಿರೋ ಮೆಸೇಜ್ ಆಗಲ್ಲ ಮಾಡಿದಾರೆ ಅಂತ ಅಂತ ನಾವ್ ಅದನ್ನು ಕ್ಲಿಯರ್ ಕಟ್ ಆಗಿ ಅವ್ರ ಸತ್ತಾಗ್ಲೂ ಕೂಡ ನಾವ್ ಅಷ್ಟೇ ಹತ್ತಿದೀವಿ ಅವ್ರ ಬರ್ಡೆ ಕೂಡ ನಾವು ಕೂಡ ಸೆಲೆಬ್ರೇಟ್ ಮಾಡ್ತೀವಿ ಇವಾಗ್ಲೂ ಕೂಡ ಅವ್ರನ್ನ ನೆನ್ಸ್ಕೊತೀವಿ ಅವ್ರು ಮಾಡಿರೋ ಎಷ್ಟೋ ಒಳ್ಳೆ ಕೆಲ್ಸಗಳ ಅಂತ ಹೇಳಿ ಅದೆಲ್ಲ ಕಟ್ ಮಾಡ್ ಹಾಕಿದ್ದಾರೆ ಸರ್ ಸೆಕೆಂಡ್ ಪಾಯಿಂಟ್ ಇನ್ನೊಂದು ತರ್ಡ್ ಪಾಯಿಂಟ್ ಏನಂತ ಹೇಳ್ತೀನಿ ಕೇಳ್ಸ್ಕೊಳ್ಳಿ ಅಲ್ಲಿ ಯಾವುದೇ ರೀತಿಯಾದ ಕೆಟ್ಟ ಪದನ ಯೂಸ್ ಮಾಡಿಲ್ಲ ಅಂಡ್ ಇನ್ನೊಂದು ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಒಂದು ಚೂರು ಮಾತಾಡಲ್ಲ ನಾನ್ ಅಂದ್ರೆ ಇತ್ತೀಚೆಗೆ ಗೊತ್ತಾ ನೀವು ಪುನೀತ್ ರಾಜ್ಕುಮಾರ್ ಬಗ್ಗೆ ಒಂದೇ ಒಂದು ಪಾಯಿಂಟ್ ತಪ್ಪಾಗ್ ಮಾತಾಡಲ್ಲ ಅಂತೀರಾ ಅಣ್ಣವ್ರಾಗ್ಲಿ ಅಪ್ಪು ಅವ್ರಾಗ್ಲಿ ಏನ್ ಹೇಳಿದಾರೆ ಅಭಿಮಾನಿಗಳೇ ದೇವ್ರು ಅಂತ ಹೇಳಿದಾರೆ ಇವಾಗ ಅಭಿಮಾನಿಗಳು ಹೆಸರು ನೀವ್ ಹೇಳಿದ್ಮೇಲೆ ಅದು ಪುನೀತ್ ರಾಜ್ಕುಮಾರ್ ಅವ್ರಿಗೆ ಅರ್ಥ ಆಗ ಆಗಿರೋ ಆಗಿರತಾರ ಫೀಲ್ ಆಗಿ ಜನಗಳು ರಿಯಾಕ್ಟ್ ಮಾಡ್ತಾರೆ ಅದು ನಾನೇನ್ ಹೇಳ್ತೀನಿ ಕೇಳ್ಕೊಳ್ಳಿ ತಪ್ಪನ ಏನೋ ಮಾತಾಡ್ಬೇಕಾರೆ ನಾನ್ ಡಿಬಲ್ ಡಬಲ್ ಡಿಗ್ರಿ ಓದಿದ್ದೀನಿ ನೀವ್ ಅದೆಲ್ಲ ಹೇಳ್ತಿರಲ್ಲ ಅದೇ ಎಲ್ಲಾರ್ಗು ಆಗೋದು ಡಬಲ್ ಡಿಗ್ರಿ ಓದಿರೋರು ಏನು ಗೊತ್ತಿಲ್ಲದಿರಾ ಎಡಿಟ್ ಯಾವ್ದು ಒರ್ಜಿನಲ್ ಯಾವ್ದು ಒಂದು ಗೊತ್ತಿಲ್ದೀರ ಹೆಂಗ್ ಮಾತಾಡ್ಬಿಡ್ತಾರ ಓಕೆ ಎಡಿಟಿಂಗ್ ಅಲ್ಲಿ ನಾನು ಡಬಲ್ ಡಿಗ್ರಿ ಮಾಡಿಲ್ಲ ಇದೊಂದು ಪಾಯಿಂಟ್ ತಿಳ್ಕೊಳ್ಳಿ ಎಡಿಟಿಂಗ್ ಅಲ್ಲಿ ಸತ್ಯನು ಸುಳ್ಳು ಕೂಡ ಸತ್ಯ ಮಾಡೋ ಟೆಕ್ನಾಲಜಿ ನಮ್ ಜಗತ್ ಮುಂದುವರೆದಿದೆ ಆ ಒಂದು ಪೋಸ್ಟ್ ನ ನೋಡಿ ನಾನು ಮಾತಾಡಿರೋದು ಆ ಪೋಸ್ಟ್ ಫೇಕ್ ಅಂತ ಇವತ್ತು ಗೊತ್ತಾದ್ಮೇಲೂ ಕೂಡ ನಾನು ಸ್ಟೋರಿ ಹಾಕಿದೀನಿ ಅದು ಫೇಕ್ ಅಂತ ಹೇಳ್ತಿದ್ದಾರೆ ಜನಗಳು ಕೂಡ ಅದ್ರಿಂದ ಏನಾದ್ರು ಪ್ರೀನಜ್ ಕುಮಾರ್ ಸರ್ ಫ್ಯಾನ್ಸ್ ಆಗಿರ್ಬೋದು ಸುದೀಪ್ ಸರ್ ಫ್ಯಾನ್ಸ್ ಅಲ್ಟ್ ಆಗಿದ್ರೆ ನಾನು ಖಂಡಿತವಾಗ್ಲೂ ಕ್ಷಮೆ ಕೇಳ್ತೀನಿ ಅಂತ ಕೂಡ ಹೇಳಿದೀನಿ ಸರ್ ನಿಮಗೂ ಅದನ್ನೇ ಹೇಳ್ತಿದ್ದೀನಿ ನೀವೊಂದು ಅಧ್ಯಕ್ಷ ಆಗಿದ್ರೆ ನಾನು ನಿಮ್ ಕಡೆಯಿಂದ ಕನ್ವೇ ಮಾಡ್ತೇನೆ ನಾನ್ ಯಾರ್ಗೂ ಇಲ್ಲಿ ಅವಮಾನ ಮಾಡೋ ಅಂತ ಅವಶ್ಯಕತೆ ಇಲ್ಲ ಸರ್ ಯಾಕಂದ್ರೆ ನಾವೆಲ್ಲರೂ ಕೂಡ ಒಂದೇನೆ ಯಾಕಂದ್ರೆ ಪುನೀತ್ ರಾಜ್ ಕುಮಾರ್ ಸರ್ ಫ್ಯಾನ್ಸ್ ನಿಂತಿದ್ದಾರೆ ಖಂಡಿತವಾಗ್ಲು ಅಪ್ರಿಷಿಯೇಟ್ ಮಾಡ್ತೀನಿ ಚಿತ್ರರಂಗ ಮಂದಿ ಎಲ್ಲರೂ ಕೂಡ ಒಂದೇ ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ ನಾನು ಯಾರಿಗೂ ಕೂಡ ಇಲ್ಲಿ ಡಿಗ್ರೇಡ್ ಮಾಡಿಲ್ಲ ಅವಮಾನ ಮಾಡ್ಬೇಕಂತ ಮಾಡಿಲ್ಲ ಸರ್ ಯಾಕಂದ್ರೆ ನಾವು ಕೂಡ ಇಷ್ಟ ಪಡ್ತೀವಿ ಪುನೀತ್ ಕುಮಾರ್ ಸರ್ನ ಹಾಗಾಗಿ ನಾನ್ ಹೇಳ್ತೇನೆ ನನ್ನಿಂದ ಏನಾದ್ರು ನಿಮ್ಮ ಒಂದು ಅಭಿಮಾನಿಗಳಿಗೆ ಅರ್ಟ್ ಆಗಿದ್ರೆ ನನ್ನಿಂದ ಕ್ಷಮೆ ಕೇಳ್ತೀನಿ ಯಾಕಂದ್ರೆ ನಾನು ನೋಡಿರೋದನ್ನ ನಾನ್ ಮಾತಾಡಿದೀನಿ ಆದ್ರೂ ಕೂಡ ನಿಮಗೆ ಏನಾರು ಹರ್ಟ್ ಆಗಿದ್ರೆ ನೋವು ಆಗಿದ್ರೆ ನನ್ನ ಕಡೆಯಿಂದ ಕ್ಷಮೆ ಕೇಳ್ತೀನಿ ಸರ್ ಅದೇನಮ್ಮ ಇದು ನಾವು ಅಪ್ಪು ಬಾಸು ಅಣ್ಣವ್ರು ಇರ್ದ್ರೆ ನಾವು ಫಾಲೋ ನಾವ್ ಯಾವಾಗ ಗೌರವ ಕೊಡ್ತೀವಿ ನಿನ್ನ ಈ ಕ್ಷಮೆನ ನಮ್ಮೆಲ್ಲಾ ಅಭಿಮಾನಿ ಗ್ರೂಪ್ಗಳಿಗೆ ಹಾಕಿ ಆ ಆದಷ್ಟು ನಾವು ಇದ್ರು ಮಾಡ್ತೀವಿ ಇನ್ನ ಮೇಲೆ ಯಾವುದೇ ಒಬ್ಬ ನಾಯಕ ನಟರಾಗ್ಲಿ ನಾನು ಹೇಳ್ತೀನಿ ಕೇಳಿ ಬರೀ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಶಿವಣ್ಣ ಯುವ ಕುಮಾರ್ ಅನ್ನೋದಲ್ಲಮ್ಮ ಕನ್ನಡ ಚಿತ್ರರಂಗದಲ್ಲಿ ಪ್ರತಿಯೊಬ್ರು ನಮ್ಮ ಕನ್ನಡ ಚಿತ್ರರಂಗದ ಆಸ್ತಿ ನಾನು ಅಷ್ಟೇ ನಮ್ಮ ಅಭಿಮಾನಿಗಳಿಗೂ ಹೇಳೋದು ಒಂದೇ ಫೇಕ್ ಎಡೆಗಳು ಇಟ್ಕೊಂಡು ಹೆಣ್ಮಕ್ಳಿಗೆ ಬೈಯೋದಾಗ್ಲಿ ಮಾಡೋದಾಗ್ಲಿ ಕೆಟ್ಟ ಕೆಟ್ಟ ಕಾಮೆಂಟ್ ಹಾಕೋದಾಗ್ಲಿ ಮಾಡಬಾರ್ದು ಅಂತ ಪ್ರತಿಶ್ರತಿನ ನಾನು ಅವ್ರಿಗೆ ಅದೇ ಹೇಳ್ತಾ ಇರ್ತೀನಿ ಇನ್ ಮುಂದೆ ಮಾತಾಡ್ಬೇಕಾದ್ರೆ ಯಾವ್ದಕ್ಕೆ ಒಂದಾಗ್ಲಿ ಸಾಕ್ಷಿ ಇಟ್ಕಲಿ ನಾವು ಡಬಲ್ ಡಿಗ್ರಿ ಓದಿದೀವಿ ಅಲ್ಲ ನಾವು ಡಬಲ್ ಡಿಗ್ರಿ ಓದಿದೀವಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ ಇದರಿಂದಾನೆ ಸಿಕ್ಕಾಪಟ್ಟೆ ವೈರಲ್ ಆಗಿರೋದು ನಾರ್ಮಲ್ ಆಗಿ ಏನೋ ಕೊಟ್ಟು ನಾವು ಡಬಲ್ ಡಿಗ್ರಿ ಓದಿರೋರು ಏನು ತಿಳ್ಕೊತೀರ ಸ್ಟೇಟ್ಮೆಂಟ್ ಗಳು ಕೊಟ್ಬಿಡ ಅಂತಂದ್ರೆ ಅದು ಫೇಕ್ ಐಡಿಯಾ ಅಂತ ಹೇಳಿ ಪ್ರತಿಯೊಬ್ರು ಗೊತ್ತು ಪ್ರತಿ ಚಾನೆಲ್ಗಳಲ್ಲಿ ಟೆಲಿಕಾಸ್ಟ್ ಆಗಿರೋದೇನು ಗೊತ್ತಾ ಧರ್ಮೀರ ಅಭಿಮಾನಿ ಸುದೀಪ್ ದರ್ಶನ ಅವ್ರ ಅಭಿಮಾನಿ ಅಂತ ಹೇಳ್ಬಿಟ್ಟೆ ಆಗಿರೋದು ಎಲ್ಲರೂ ಸುದೀಪ್ ಅಭಿಮಾನಿ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಎಲ್ಲ ಮಾಡಿರೋದು ಬಂದು ಈ ಫೇಕ್ ಐ ಡಿ ಚೇಡ್ ಚಪಾತಿಗಳು ಮಾಡಿರೋ ಕೆಲಸಗಳು ಅದನ್ನು ನೋಡಿ ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಇವಾಗ ನಿಮ್ಮ ಒಂದು ಓದೋ ಓದೋ ಹುಡುಗಿ ಮನೇಲಿ ನಿಮ್ಮ ತಂದೆ ತಾಯಿಗೆಲ್ಲ ಎಷ್ಟು ಆಗುತ್ತೆ ನಿಮ್ಮ ಬ್ರದರ್ಗೆ ಎಷ್ಟು ಆಗುತ್ತೆ ಒಂದು ಮಗು ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಅಂಡ್ ಇನ್ನೊಂದು ನಾನು ಹೇಳ್ತೀನಿ ಸರ್ ಲೈಫ್ ಅಲ್ಲಿ ಇನ್ ಯಾವತ್ತೂ ಯಾವ ನ್ಯೂಸ್ ಚಾನಲ್ ಇದಕ್ಕೂ ಹೋಗಲ್ಲ ಇಷ್ಟೊಂದು ಎಡಿಟಿಂಗ್ ಮಾಡಿ ಹಾಕ್ತಾರೆ ಇಷ್ಟೊಂದು ಜನಗಳಿಗೆ ಮಿಸ್ಲೀಡ್ ಮಾಡ್ತಾರೆ ಕೂಡ ಗೊತ್ತಾದ್ಮೇಲೆ ಈ ಕೆಟ್ಟ ಈ ನ್ಯೂಸ್ ಸಮಾಜಲ್ ಅಲ್ಲಿ ನಾವ್ ಇದ್ದೀವಿ ಅಂತಾನೆ ನಮ್ಗೆನೆ ಅವಮಾನ ಲೈಫ್ ಲೈಫಲ್ಲಿ ನ್ಯೂಸ್ ಚಾನಲ್ ಸವಾಸಕ್ಕೂ ಹೋಗಲ್ಲ ಯಾಕಂದ್ರೆ ನಾವು ಎಷ್ಟೋ ಪಾಸಿಟಿವ್ ಆಗಿ ಮಾತಾಡಿದಿವಿ ರಾಜ್ಕು ಇವ್ರ ಫ್ಯಾಮಿಲಿ ಬಗ್ಗೆ ಆಕ್ಚುಲಿ ಎಷ್ಟೋ ಒಳ್ಳೆ ಕೆಲಸಗಳು ಮಾಡಿ ಹೋಗಿದ್ದಾರೆ ಅವ್ರನ್ನ ಬಿಟ್ಟು ಹೋಗಿರೋದು ನಮಗೂ ಕೂಡ ಇದು ಬೇಜಾರಾಗಿದೆ ಅಂತೆಲ್ಲ ಮಾತಾಡಿ ಅದೆಲ್ಲ ಕಟ್ ಮಾಡಿ ಹಾಕಿದ್ದಾರೆ ಪರ್ವಾಗಿಲ್ಲ ಸರ್ ನಾನು ಏನು ನಮ್ಗೆ ಯಾರು ಮಾಡ್ಕೊಂಡ್ ಅಭ್ಯಾಸ ಇಲ್ಲ ಸರ್ ಹೇಳ್ತೇಲ್ವಾ ನಾನೊಂದ್ ಕಾಮನ್ ಮ್ಯಾನ್ ಯಾಕಂದ್ರೆ ದುಡ್ಡಿರೋರ್ ಏನ್ ಬೇಕನ್ನು ಮಾಡ್ತಾರೆ ನಾವು ಸಾಯ್ಬೇಕು ಅಷ್ಟೇನೆ ಏನೋ ನೆಗೆಟಿವ್ ಪ್ರೋವಕ್ ಆದ್ರೂಸ್ಕರ ಒಂದು ಹೆಣ್ಮಗು ಆಗಿರೋದಕ್ಕೆ ನಾವು ನಿಮ್ ಹತ್ರ ಇದಾಗಿ ಹೇಳ್ತಾ ಇರೋದ್ ನಾವು ಅಭಿಮಾನಿಗಳಿಗೆ ಎಷ್ಟಾಗುತ್ತೋ ಅಷ್ಟು ಅದನ್ನ ಸಾಲ್ವ್ ಮಾಡಕ್ಕೆ ಇದನ್ನೆಲ್ಲ ನಾನು ಒಂದು ಅಪ್ಲೋಡ್ ಹಾಕಿ ಎಲ್ಲಾ ಕಡೆ ಮಾಡ್ತೀನಿ ಇದಕ್ ಮೇಲೆ ಆದ್ರೂ ಚಂದಾಗ ಆರಾಮಾಗಿ ಓದ್ತಾ ಇದ್ರೆ ಓದ್ಕೊಂಡು ತಂದೆ ತಾಯಿ ಅವ್ರಿಗೆ ಒಂದು ಏನ್ ಆಸೆ ಇದೆ ಅದನ್ನ ನೆರವೇರಿಸಕೊಂಡು ಆರಾಮಾಗಿರೋ ಇರೋದ್ ಕಲ್ತ್ಕಳಿಯಮ್ಮ ಸರಿ ಸರ್ ಆಯ್ತು ಹೇಳಿದ್ದೇನೆ ಹೇಳಿದ್ದೀನಿ ಆಲ್ರೆಡಿ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ ಅಷ್ಟೇ ಸರ್ ಥ್ಯಾಂಕ್ ಯು